ಯಾರಂತೆಲೋಚನಾ ಅಂತ ಕಾಮಿಡಿ ಎಂಟರ್ಟೈನ್ಮೆಂಟ್ ಒಳ್ಳೆ ಸಿನಿಮಾ ಎಲ್ರಿಗೂ ಕಾಮಿಡಿ ನಿಮ್ಗೆ ಹೆಂಗೆ ಸಖತ್ ಮಜಾ ಕೊಡುತ್ತೆ ಇಂತ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಸಿನಿಮಾನೇ ಬರಲ್ಲ ಒಳ್ಳೆ ಸಿನಿಮಾ ಸೂಪರ್ ಆಗಿದೆ ಎಲ್ರು ಚೆನ್ನಾಗ್ ಮಾಡಿದ್ದಾರೆ ಎಂತ ಸಿನಿಮಾ ಅಂದ್ರೆ ಫಸ್ಟ್ ಇಂದ ಕೊನೆವರೆಗೂ ನಗದು ನಗದು ಉಳ್ಳಾಡ್ಬಿಡ್ತೀರಾ ಪ್ರಾಪ್ರೋಸೋ

ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ ಈಗಿನ ಒಡಿಗೆ ಬಡಿ ಮತ್ತೆ ಈಗಿನ ಲಾಂಗು ಮಚ್ಚು ಗನ್ನು ರಕ್ತ ಇದ್ರ ಮಧ್ಯದಲ್ಲಿ ಇಂತ ಒಂದ್ ಒಳ್ಳೆ ಸಿನಿಮಾ ಬಂದ್ರೆ ನಾನ್ ಹೇಳೋದು ಎಲ್ಲಾ ದೊಡ್ಡ ದೊಡ್ಡ ನಿರ್ದೇಶಕರು ಇಂತ ಒಂದು ಪ್ರಯತ್ನ ಮಾಡಿ ಇಂತ ಒಂದು ಪ್ರಯತ್ನ ಮಾಡಿ ಉಡಿ ಬಡಿ ಸಿನಿಮಾನ ನೋಡಿ ನೋಡಿ ಬೇಜಾರಾಗಿದೆ ಸರ್ ಇಂತ ಒಂದು ಪ್ರಯತ್ನಕ್ಕೆ ದಯವಿಟ್ಟು ದೊಡ್ಡ ದೊಡ್ಡವ್ರ ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ನೋಡಿ ಬರೀರಿ ಹೇಳಿ ನಾಲ್ಕು ಜನ ಬಂದ್ ಸಿನಿಮಾ ನೋಡೋದ್ರಿಂದ ಹೇಳಿ ಏನ್ ಕೇಳ್ಕೋತೀರಾ ಕಮರ್ಷಿಯಲ್ ಸಿನಿಮಾ ಮಾಡಿ ನೋಡಿ ನೋಡಿ ಎಸ್ಪೆಷಲಿ ಹೊಸಬ್ರು ಸರ್ ಅದೇ ಮಾಡ್ತಾರೋ ಲಾಂಗ್ ಮಚ್ಚಿ ಹಿಡ್ಕೊಂಬ ಡೈಲಾಗ್ ಹೊಡಿಯೋದಲ್ಲೇ ಕಳೆದೋಗಿದೆ ಇಂಥ ಒಂದು ಸಿನಿಮಾ ದಯವಿಟ್ಟು ಬಂದ್ ನೋಡಿ ಇಂಥ ತುಂಬಾ ಪ್ರಯತ್ನಗಳು ಮಾಡೋದ್ರಿಂದ ಕನ್ನಡ ಸಿನಿಮಾ ರಂಗ ತುಂಬಾ ಒಳ್ಳೆ ದುಡ್ಡನ್ನ ಮತ್ತೆ ಎಲ್ಲೂ ಹೋಗಿ ನಾವು ಕೇಳೋದಿಲ್ಲ ಸಿನಿಮಾ ಟಿಕೆಟ್ ಹೋಗೋಲ್ಲ ಸಿನ್ಮಾ ನೋಡಲ್ಲ ಅಂತ ಇಂತ ಪ್ರಯತ್ನಗಳನ್ನ ಜಾಸ್ತಿ ಒತ್ತಕೊಡಿ ತುಂಬಾ ಅಚ್ಚುಕಟ್ಟಾಗಿದೆ ತುಂಬಾ ಚೆನ್ನಾಗಿದೆ ಒಳ್ಳೆ ವಿಚಾರ ಕಮರ್ಷಿಯಲ್ ಆಸ್ಪೆಕ್ಟ್ ಅಂತೀರಿ ಇದ್ರಲ್ಲಿ ಒಳ್ಳೆ ಫೈಟ್ ಇಟ್ಟಿಯರ್ ಯಾವ ಕಾರಣಕ್ ಅವರು ಫೈಟ್ ಮಾಡ್ತಾರೆ ಅಂತ ಬಂದು ನೋಡಬೇಕು ಎಂತವ್ರಿಗೂ ಒಳಗಡೆಯಿಂದ ಫೈಟ್ ಅನ್ನೋದು ಬಂದ್ ಉಟ್ಕೊಳ್ಳುತ್ತೆ ಕೋಪ ಬರುತ್ತೆ ಅದ್ ಯಾವ ಕಾರಣಕ್ ಬರುತ್ತೆ ಸುಮ್ ಸುಮ್ನೆ ಹಿಡಿದು ಹೊಡಿಯೋದಕ್ಕಿಂತ ಇಂತ ಒಳ್ಳೆ ಸಿನಿಮಾ ಕಮರ್ಷಿಯಲ್ ಆಸ್ಪೆಕ್ಟ್ ಇದೆ ಅಂತ ಒಂದೊಳ್ಳೆ ಸಿನಿಮಾ ಸರ್ ದಯವಿಟ್ಟು ಎಲ್ಲರೂ ಬಂದ್ ನೋಡಿ ಸಿನಿಮಾ ಕನ್ನಡ ಸಿನಿಮಾನ ಹೊಸೊಬ್ಬರಿಗೆ ಎಸ್ಪೆಷಲಿ ದಾರಿ ಮಾಡ್ಕೊಡಿ ಒಂದೊಳ್ಳೆ ಸಿನಿಮಾ ಮಾಡೋ ಕಡೆ ದೊಡ್ಡ ದೊಡ್ಡ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ಪ್ರೇಕ್ಷಕರ ಅಭಿಪ್ರಾಯ ಇದೆ ಹೌದು ಸರ್ ಕಾಮಿಡಿನೂ ಫಿಲ್ ಮಾಡಿದ್ದಾರೆ ಜೊತೆ ಸೆಕೆಂಡ್ ಹಾಫ್ ಅಲ್ಲಿ ಬೇರೆನೆ ಕತೆ ಹೇಳಿದ್ದಾರೆ ಈಗ ನಾವು ನಂಬಿಕೆ ಮೂಢನಂಬಿಕೆಗಳ ನಂಬಿಕೆಗಳ ಮಧ್ಯೆ ಅಲ್ಲೊಂದು ತಿಕ್ಕಾಟ ಇವ್ರದೊಂದು ವಿಚಾರ ಹೇಳ ಕೊಟ್ಟಿರ ಶಟ್ರು ಇವರಂತೂ ಹೇಳಂಗಿಲ್ಲ ಸಿನಿಮಾ ಅದ್ಭುತವಾಗಿ ಫ್ರೇಮ್ ಮಾಡ್ತಾರೆ ಟೆಕ್ನಿಕಲಿ ಗುಡ್ ಅಹ್ ಟೆಕ್ನಿಕಲಿ ಆಗ್ಲಿ ಸಿನಿಮಾ ಕತೆ ಹೇಳೋದ್ರಲ್ಲಾಗ್ಲಿ ಇದ್ರಲ್ಲಿ ಯಾವುದು ಇಲ್ಲ ಏನು ಹೇಳ ಕೊಡ್ಬೇಕಂದ್ರೆ ನಾವೇನ್ ನೋಡ್ತಿದೀವಿ ಅಂದ್ರೆ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಎಲ್ಲಾ ಬಂದು ಮಕ್ಕಳಿಂದ ದೊಡ್ಡವರೆಗೂ ಕೂತ್ ನೋಡುವಂತ ಸಿನಿಮಾ ಎಷ್ಟಿದೆ ಸರ್ ತುಂಬಾ ಕಡಿಮೆ ಇದೆ ಇಂತ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ಮಾಡೋದಕ್ಕೆ ಮೀಡಿಯಾದವರು ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇದೀರಿ ನೀವುಗಳಿಗೂ ಜಾಸ್ತಿ ಹೇಳ್ತಾ ಇದು ನೋಡಲೆ ದೊಡ್ಡ ದೊಡ್ಡ ಕಮರ್ಷಿಯಲ್ ನಿರ್ದೇಶಕರು ಇಂತ ಒಂದು ಪ್ರಯತ್ನ ಮಾಡಿ ಸರ್ ಒಳ್ಳೆ ಫ್ಯಾಮಿಲಿ ನೋಡುವಂತ ದೊಡ್ಡ ದೊಡ್ಡ ನಿರ್ದೇಶಕರು ಮಾಡಬೇಕು ಅಂತ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ